ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಬಗರ್ ಹುಕುಂ ಜಮೀನಿನ ಸಾಗುವಳಿ ಚೀಟಿ ನೀಡುವುದಾಗಿ ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿ ಹಾಗೂ ಡಾಕ್ಟರ್ BR Ambedkar ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಹಳ್ಳಿ ಪೂಜಾ ಸಿದ್ದಪ್ಪರವರ ನೇತೃತ್ವದಲ್ಲಿ ಜಗಳೂರು ತಾಲೂಕಿನ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ನೀಡಲಾಯಿತು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದ ಕುಬೇರಪ್ಪ, ಪಾಂಡು, ಸತ್ಯಮೂರ್ತಿ, ತಿಪ್ಪಣ್ಣ, ಹನುಮಂತಪ್ಪ, ಪಲಗಟ್ಟೆ ರಂಗಪ್ಪ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಡಾಕ್ಟರ್ BR Ambedkar ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಹಳ್ಳಿ ಪೂಜಾರಿ ಸಿದ್ದಪ್ಪರವರು ಮನವಿ ಪತ್ರ ಕೊಡುವುದನ್ನು ಉದ್ದೇಶಿಸಿ ಮಾತನಾಡಿದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದ ಕುಬೇಂದ್ರಪ್ಪನವರೇ ಹಾಗೂ ಸರ್ವ ಸದಸ್ಯರೇ, ಈ ದಿವಸ ನಾವು ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆ ಏನಂದರೆ, ಸುಮಾರು 60-70 ವರ್ಷದಿಂದಲೂ ಕೂಡ ಬಗರ್ ಹುಕುಂ ಸಾಗುವಳಿ ಅರ್ಜಿ ಹಾಕೊಂಡು ಕಾಯ್ತಕ್ಕಂಥ 53 ಮತ್ತು 57 ನಮೂನೆಯಲ್ಲಿ ಹಾಕಿಬಿಟ್ಟು 1,000ಕ್ಕಿಂತ 1,500ಕ್ಕಿಂತ ಹೆಚ್ಚು ಅರ್ಜಿಗಳು ಇದ್ದು, ಇದನ್ನ ಯಾವುದು ಕೂಡ ಪರಿಗಣಿಸದೆ ಇಂದು ನಾಳೆ ಅಂತಕ್ಕಂಥ ಕಚೇರಿಗೆ ಅಲ್ಲದೆ ಅಲ್ದಾಡ್ಸ್ತಕ್ಕಂಥ ಕೆಲಸ ಆಗ್ತಿದೆ. ಇದನ್ನು ಮನಗಂಡು ನಮ್ಮ ಜಗಳೂರು ತಾಲೂಕಿನ ಮಾನ್ಯ ಶಾಸಕರು ಹಾಗೂ ದಂಡಾಧಿಕಾರಿಗಳು ಇದನ್ನು ಮನಗಂಡು ಈಗ 50ರಿಂದ 60 ವರ್ಷ ಏನು ಉಳಿವು ಮಾಡ್ಕೊಂತ ಬಂದರು ನಮ್ಮ ಬಡ ರೈತರಿಗೆ, ಇದರಲ್ಲಿ ಎಲ್ಲ ಜಾತಿ ಜನಾಂಗದ ರೈತರಿದ್ದಾರೆ, ಅವರಿಗೆಲ್ಲ ನ್ಯಾಯ ದೊರಕಿಸ್ಕೊಡ್ಬೇಕು. ಅವರಿಗೆ ಸೂಕ್ಷ್ಮವಾದ ಭೂಮಿ ಕಲ್ಪಿಸೋದ್ರ ಮುಖಾಂತರ ಅವರ ಜೀವನೋಪಾಯಕ್ಕೆ ಅನುವು ಮಾಡಿಕೊಡ್ಬೇಕಂತಕ್ಕಂಥ ಒತ್ತಾಯ ಮಾಡ್ತಾ.